ಅವ್ರ ಹೆಸರು ಮೇಡಮ್.
ಹೂವ ತರ.
ಹೌದು ಸರ್, ಫ್ರೀ ನಿಂದ್ರೆ, ಫ್ರೀ ಆಗಿ ನಿಂದ್ರಿ. ಮೇಡಮ್ ಅವ್ರ ಹೆಸರು ಹೇಳ್ರಿ.
ಐಶ್ವರ್ಯ.
ಜೋರಾಗಿ ಹೇಳ್ರಿ, ಜನರಿಗೆ ಎಲ್ಲರೂ ಕೇಳ್ಬೇಕು.
ಐಶ್ವರ್ಯ.
ಓಕೆ, ಒಂದ್ ನಿಮಿಷ ಮೇಡಮ್ ಮಾತಾಡ್ಸ್ಕೊಂಡ್ ಬರ್ತೀವಿ. ಮೇಡಮ್, ಸರ್ ಹೆಸರು ಹೇಳ್ರಿ.
ಸುರೇಶ್.
ಜೋರಾಗಿ ಹೇಳ್ರಿ.
ಸುರೇಶ್.
ಬರೇ ಸುರೇಶ್ ಏನ್ ಏನ್ ಇನ್ಸಿಲ್ಲ ಆದ್ರ ಅವ್ರಿಗೆ
ಸುರೇಶ್ ಅಷ್ಟೇ.
ಇರ್ಬೇಕು ನೋಡ್ರಿ. Suresh H S. Okay, ಬರ್ರಿ ಚಂದ್ರಣ್ಣ. ಈಗ ಒಂದ್ ನಿಮಿಷ, ಮೈಕ್ ಕೊಡಿ, ಮೈಕ್ ಮೈಕ್. ಸರ್, ಇದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ?
ಅರೇಂಜ್ ಮಾಡಿ.
ಜೋರಾಗಿ ಹೇಳ್ಬೇಕು ಎಲ್ಲರೂ ಕೇಳಕ.
Arrange marriage.
Arrange marriage. ಅಕ್ಕ ನೀವು?
Arrange marriage.
ಹೌದಾ? ಇದು ಮನೇಲಿ ನೋಡೇ ಮಾಡ್ಕೊಂಡಿರೋದಲ್ಲ ನೀವು?
ಹಾಂ, ಮನೆ.
ಓಕೆ. ನೋಡಕ್ ಹೋಗಿದ್ರ ಅಕ್ಕೋರ್ನ?
ಹಾಂ.
ಹೆಣ್ಣು ನೋಡಕ್ ಹೋಗಿದ್ರ ಇಲ್ಲ ಅಕ್ಕೋರ್ನ?
ಹಾಂ, ನೋಡಿ.
ಹೆಣ್ಣು ನೋಡಕ್ ಹೋಗಿದ್ರೆ ಫಸ್ಟ್ ಟೈಮು ಅಕ್ಕೋರ್ ನೋಡಕ್ ಹೋದ್ರೆ ಯಾವ ಕಲರ್ ಡ್ರೆಸ್ ಹಾಕೊಂಡು ಹೋಗಿದ್ರಿ?
Blue colour shirt.
Blue colour shirt, pant pant ಇಲ್ಲ ಹಂಗೆ ಹೋಗಿದ್ರ?
Pant
ಹೌದಾ? ಹೇಳ್ಬೇಕು ಸರ್, ಜನರಿಗೆ ಗೊತ್ತಾಗ್ಬೇಕಲ್ಲ. ಹೇಳ್ರಿ ಸರ್, ಜೋರಾಗಿ ಹೇಳ್ರಿ
pant colour ಗೊತ್ತಿಲ್ಲ.
ಸರ್. ಭಯ ಬಿಡಬೇಡ್ರಿ, ಯಾಕೆ ಭಯ ಬೀಳ್ತೀರಿ? ಜೋರಾಗಿ ಹೇಳ್ರಿ ಸರ್.
ಪ್ಯಾಂಟ್ ಕಲರ್ ಗೊತ್ತಿಲ್ಲ.
ಓಕೆ ಅಕ್ಕ, ನಿಜ ಸರ್ ಹೇಳಿದ್ ನಿಜನಾ? ನಿಮ್ಮ ನೋಡಕ್ ಬಂದಾಗ ಅದೇ ಕಲರ್ ಹಾಕಿದ್ರ? ಹಾ, ಓಕೆ. ಇವಾಗ ಅಸಲಿ ಆಟ ಇವಾಗ ಕೇಳ್ರಿ ಸರ್.
ಹಾಂ.
ಎಂಗೇಜ್ಮೆಂಟ್ ಆದ್ಮೇಲೆ ಫಸ್ಟ್ ಕಾಲ್ ಮೇಡಮ್ ಮಾಡಿದ್ರ ನೀವು ಮಾಡಿದ್ರ?
ನಾನೇ ಮಾಡಿದ್ದು.
ಹಾ, ಇವರೇ ಮಾಡಿದ್ದಂತ ಅಕ್ಕ ಅವ್ರನ್ನ ಕೇಳ್ತೀವಿ.
ನಾನೇ ಮಾಡಿದ್ದು.
ಮೇಡಮ್ ನಿಜನಾ?
Yes.
ನಿಜ. ಎಸ್. ಹಾ ಮೇಡಮ್, ಧೈರ್ಯ ಶಾಲೆ ಹೇಳ್ಬೇಕು. ಇವ್ರು ಸರ್ ಯಾಕೆ ನಡ್ಗಕತ್ತಾರ? ಒಂದ್ ನಿಮಿಷ ಸರ್. ಎಂಗೇಜ್ಮೆಂಟ್ ಆದ್ಮೇಲೆ ಫಸ್ಟ್ ಕಾಲ್ ನೀವೇ ಮಾಡಿರಲ್ಲ, ಎಷ್ಟೊತ್ತು ಮಾತಾಡ್ರಿ ಸರ್ ಫಸ್ಟ್ ಕಾಲ್?
ಎರಡು ನಿಮಿಷ.
ಹಾ, ನಿಜ ಹೇಳ್ಬೇಕಲ್ಲ ಮೇಡಮ್, ಎಸ್ ಅಂದ್ಬಿಡ್ತಾರ ಅವರು.
ಎರಡು ನಿಮಿಷ.
ಓಕೆ, ಕಟ್ ಎರಡು ನಿಮಿಷ ಸರ್. ಪ್ರಶ್ನೆ ಮಾತು ಏನಂದ್ರಿ ಸರ್ ಅವ್ರಿಗೆ?
ಹಲೋ.
ಹೇಳ್ರಿ ಸರ್.
ಇಷ್ಟ ಇದೆಯಲ್ಲ ಅಂತ ಕೇಳಿದೆ.
ಓಕೆ, ಅವೆಲ್ಲ ಹೇಳಕ್ಕಾಗಲ್ಲ, ಅವರು ನಮ್ ನಮಗ್ ಬಿಟ್ಟು ವಿಚಾರ ನಿಮಗೆ ಯಾಕಂತಾರ ಅವರು. ಓಕೆ, ಇರ್ಲಿ, ಪರವಾಗಿಲ್ಲ. ಈಗ ಏನೇ ಮಾಡಿದ್ರು ನಾವು ತಮಾಷೆಗಾಗಿ ಸರ್, ಮತ್ತೆ ಬೇಜಾರಾಗ್ಬಿಡ್ರಿ. ಹಾ, ಇವರು ಮೇಡಮ್ ಬೇಜಾರಾಗ್ಬಿಡ್ರಿ. ಕೊಡು, ಮೈಕ್ ಕೊಡು
ಒಳ್ಳೆ ಜಲೀಲ ಜಲೀಲ ಬಂದಂಗ ಅಂದಪ್ಪ ಅದ್ರಾಗ. ಅವರಿಗೆ ಪಾಪ ಸಾಕಾಗಿ.
ಸರ್.
ಹೌದು, ಫ್ಯಾನ್ ಇಟ್ಟಿಲ್ಲ.
ಈ ಕಡೆ ಬರ್ರಿ ಸರ್, ಕುಂದ್ರಿ ಸರ್. ಮೈಕ್ ಒಂದ್ ಕೈಲಿ ಮೈಕ್ ಹಿಡ್ಕೊರಿ ಸರ್. ಪ್ರಪೋಸ್ ಮಾಡ್ಬೇಕು ಸರ್ ಅವ್ರಿಗೆ. ನೀವು ಒಂದು ಕವನ ಮುಖಾಂತರ ಪ್ರಪೋಸ್ ಮಾಡ್ಬೇಕು ಅವ್ರಿಗೆ, ಒಂದು ಕವನ ಮುಖಾಂತರ. ಕವನ ಬರಲಿಲ್ಲ ಅಂದ್ರೆ ಅವ್ರು ಎಷ್ಟೆಲ್ಲ ಹೆಂಗ್ ಹೇಳ್ತಾರ. ನಾನು ಹೇಳ್ತೀನಿ, ಕುಂದ್ರಿ ಸರ್. ಮಂಡಿ ಊರಿ, ಮಂಡಿ ಊರಿ. ಮೈಕ್ ಮೇಲೆ ಇಟ್ಕರಿ, ಮೈಕ್ ಹತ್ರ ಮೇಲೆ. ಇದು ಈ ಕಡೆ. ಗುಣದಲ್ಲಿ ಗುಲಾಬಿ ಅಂತಿರುವ,
ಹಾ.
ಗುಣದಲ್ಲಿ ಗುಲಾಬಿ ಅಂತಿರುವ,
ಗುಲಾಬಿಯಲ್ಲಿ ಗುಲಾಬಿ ಅಂತ ಹೂವು,
ಗುಣದಲ್ಲಿ ಗುಲಾಬಿ ಅಂತಿರುವ,
ಗುಣದಲ್ಲಿ ಗುಲಾಬಿ ಅಂತಿರುವ ಹೂವು,
ಮ- ಮನದಲ್ಲಿ ಮಲ್ಲಿಗೆಯಂತಿರುವ
ಮನದಲ್ಲಿ ಮಲ್ಲಿಗೆಯಂತ ಹೂವು,
ನನ್ನ ನೆಲ್ಮೆಯ ನೆಚ್ಚಿನ ಒಡತಿ,
ನನ್ನ ಮೆಚ್ಚಿನ ನನ್ನ ಒಡತಿ,
ಇದು ನಿನ್ನ ಕಣ್ಣೋಟಕ್ಕೆ, ಇದು ನಿನ್ನ ಕಣ್ಣೋಟಕ್ಕೆ,
ಇದು ನನ್ನ ನಿನ್ನ ಕಣ್ಣೋಟಕ್ಕೆ ಮರುಳಾಗಿ ತುಟ ಹೆಂಚಿನ ಕಿರುನಗೆಗೆ ಮನಸೋತು ನನ್ನ ಇಚ್ಛೆಯನ್ನು ನುಡಿವೆ.
ಇದು ಮೇನ್ ಪಾಯಿಂಟ್ ಹೇಳಲ್ಲ ಅಂತಾರೆ ಅವರು. ಈಗ ಅದು ಹೇಳಿದ್ರೆ ನಾನು ಇವತ್ತು ಬಿಡೋದೇ ಇಲ್ಲ, ಇವತ್ತು ಹೇಳಲೇಬೇಕು. ಹೇಳ್ರಿ ಸರ್, ಹೇಳ್ರಿ.
I love you.
ಜೈ ಕೇಳಿಸ್ತಾ? ಯಾರ್ಯಾರು ಕೇಳಿಸ್ತಾ ನಿಮ್ಗ? ಕೇಳಿಸಿಲ್ಲ ಅಂತ. ಓಕೆ ಮೇಡಮ್, ನಾನು ಹೇಳ್ಬಿಡು. ಒಂದು ಕವನ ಮುಖಾಂತರ ಹೇಳ್ರಿ ಸರ್. ಇಲ್ಲ, ಓಕೆ ಮೇಡಮ್, ಮಾಡ್ಬಿಡಿ ಸರ್. ಮೇಡಮ್, ಅಷ್ಟೇ ಅಷ್ಟೇ ನಿಂತ್ಕೊಂಡು ಮೈಕ್ ಹಿಡಿದ್ರಿ, ಬಾಯಿ ಮೈಕ್ ತಗೊಳ್ರಿ.
I love you.
ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಬನ್ನಿ. ಎಲ್ಲ ಮಾಡಿದ್ದು ತಮಾಷೆಗಾಗಿ. ಇವರು ಇದೇ ತರ ನೂರು ಕಾಲ ಸುಖವಾಗಿ ಬಾಳಂತ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಬನ್ನಿ. Thank you sir, thank you ಅಕ್ಕ. ಸರ್, ನಮ್ದೊಂದು ತಗೊಂಡ್ಬಿಡಿ ಸರ್ ಫೋಟೋ ನಮ್ದು.